ಅದಕ್ಕೆ ನೋಡಿ, ನಿಮಗೆ ಮೋಟರ್ ಸೈಕಲ್ ಓಡ್ಸೋಕ್ಕಾಗಲ್ಲ. ಹಿಂಗೆಲ್ಲ ಇತ್ತು ಅಂದರೆ ನಿಮಗೆ ಮೋಟರ್ ಸೈಕಲ್ಲೇ ಓಡ್ಸೋಕ್ಕಾಗಲ್ಲ. ಎಲ್ಲಿ ಓಡಿಸ್ತೀರಾ ಮೋಟರ್ ಸೈಕಲ್ಲು ಹಿಂಗೆ ಹಿಡ್ಕೊಂಡು? ನಾನು ಊಟ ಮಾಡ್ತಾಯಿದ್ದೀನಿ, ಸೌಂಡು ಸ್ವಲ್ಪ ಊಟ ಮಾಡೋದು ನಿಮ್ಗೆ ಕೇಳಿಸ್ಬೋದು, ಇರಿಟೇಟ್ ಮಾಡ್ಕೋಬೇಡಿ, apologise for that. Winter tyres ಹಾಕಿಲ್ಲ ಅಂದರೆ ಗುರು ಹೇಳ್ತೀನಿ, ಹಾಕಿಲ್ಲ ಅಂದರೆ ಗಾಡಿ ನಿಲ್ಲಲ್ಲ ರೋಡ್ ಮೇಲೆ. I mean slide ಆಗಿ ಹೋಗ್ತಾ ಇರುತ್ತೆ, ಆಫ್ ಟ್ರ್ಯಾಕ್ ಹೋಗ್ತಾ ಇರುತ್ತೆ, ಗ್ರಿಪ್ಪೇ ಸಿಗಲ್ಲ ನಿಮಗೆ ವಿಂಟರ್ ಟೈರ್ಸ್ ಹಾಕಿಲ್ಲ ಅಂದರೆ. ಅದಕ್ಕೆ ತುಂಬ ಜನ ಇಲ್ಲಿ ವಿಂಟರ್ ಟೈರ್ಸ್ಗೆ ಸಿಕ್ಕಾಪಟ್ಟೆ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ನೋಡಿ ಲೆಫ್ಟಿಗೆ ನೋಡಿ ಸ್ವಲ್ಪ ಸಮುದ್ರ, ಸ್ನೋ ಸಮುದ್ರ. ರೈಟಿಗೆ ನೋಡಿ, ನಿಮಗೆ ಮಾರ್ಕಿಂಗ್ಸ್ ಕಾಣ್ತಾನೆ ಇಲ್ಲ ರೋಡ್ ಮೇಲೆ ಹೋಗತ್ಲಾಗೆ. ಆದರೆ ನೋಡೋಕ್ಕೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ರೈಟ್ ಸೈಡ್, ಲೆಫ್ಟ್ ರೈಟ್ ಎರಡು ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಹುಷಾರಾಗಿರಬೇಕು, ಇಲ್ಲೆಲ್ಲ ನಿಮಗೆ ಸ್ನೋ ಕ್ಲೀನ್ ಮಾಡಿರಲ್ಲ. ರೈಟಿಗೆ ನೋಡಿ ಮರ, ಎಲೆ ಮೇಲೆ ಸ್ನೋ ಬಿದ್ದಿರೋದು ನೋಡಿ, ಸೂಪರ್ ಆಗಿದೆ. ಮನೆ ನೋಡಿ ಯಾವ ಥರ ಕಾಣ್ತಾ ಇದೆ, ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದೆ ಸ್ನೋ ಆಗ್ಬಿಟ್ಟು. ಓಹೋ ಗುರು, ಹೇಗಿದೆ ಇದು? ಆ ಡೆಸರ್ಟ್, ಸ್ನೋ ಡೆಸರ್ಟ್.
ಸಿಕ್ಕಾಪಟ್ಟೆ ಹುಷಾರಾಗಿ ಓಡಿಸ್ಬೇಕು ಕಾರಿಲ್ಲಿ. ಸ್ಪೀಡು ನೀವು 40ರ ಮೇಲೆ ಹೋಗ್ಬಾರ್ದು, 40 kmph ಮೇಲೆ ಹೋಗ್ಬಾರ್ದು. ಈ ಥರ ಇದ್ದರೆ ತುಂಬ ಡೇಂಜರು. ವಿಂಟರ್ ಟೈರ್ ಹಾಕ್ಸಿದ್ರೂ ಗ್ರಿಪ್ ಸಿಗಲ್ಲ ಗಾಡಿ. ಪಾಪ ಲೆಫ್ಟಿಗೆ ನೋಡ್ತಿದ್ದೀರಾ ಗುರು, ನೋಡೋಕೆ ಚೆನ್ನಾಗಿದ್ರು ರಾತ್ರಿ ಹೊತ್ತು ಸ್ಕೇರಿ ಗುರು. ಇಲ್ಲಿ ನೋಡಿ, ಇಲ್ಲಿ ಹೆಂಗೆ ಅಪ್ಪಾ, ಆಫ್ ಟ್ರ್ಯಾಕ್ ಹೋಯ್ತು ಗಾಡಿ ಅಂದರೆ ಮುಗಿದ್ ಗುರು. ಸೈಡಿಗೆ ಬಿತ್ತು ಅಂದರೆ ಗಾಡಿ. ಲೆಫ್ಟಿಗೆ ನೋಡಿ, ಓಹೋಹೋ, ಅವೆಲ್ಲ ನಿಮಗೆ ಇನ್ನೂ ಡೀಪ್ ಇದೆ ಲ್ಯಾಂಡು. ಸ್ನೋ ತುಂಬಿಟ್ಟು ಅಷ್ಟೊಂದು ಹೆವಿ ಸ್ನೋಫಾಲ್ ಆಗಿದೆ. ಹುಷಾರಾಗಿ ಓಡಿಸ್ಬೇಕು ಗಾಡಿ. ಗ್ರಿಪ್ಪೇ ಸಿಗ್ತಿಲ್ಲ ಕಾರು, I mean ಅಂದರೆ ಟೈರು ಕಾರ್ದು ಗ್ರಿಪ್ಪೇ ಸಿಗ್ತಾ ಇಲ್ಲ. ಜಾಸ್ತಿ ಆಕ್ಸಿಲೇಟ್ರ್ ಕೊಟ್ಟರೆ ವೀಲ್ ಸ್ಪಿನ್ ಆಗ್ತಾ ಇದೆ. ಟ್ರಾಕ್ಷನ್ ಕಂಟ್ರೋಲ್ ಇದೆ, ಬಟ್ ವೀಲ್ ಸ್ಪಿನ್ ಆಗ್ತಾ ಇದೆ.
ಇಂಥ ರೋಡ್ ಬಂದರೆ ಪರವಾಗಿಲ್ಲ, ಆದರೆ ಸ್ನೋ ತುಂಬಿಕೊಂಡಿರೋ ರೋಡ್ ಬಂತು ಅಂದರೆ ಸ್ವಲ್ಪ ಕಷ್ಟ. ಅದಕ್ಕೆ ಸ್ಪೀಡ್ ಸ್ವಲ್ಪ ಹುಷಾರಾಗಿ ಓಡಿಸ್ಬೇಕು. I mean control ಅಂತೂ ನಿಮಗೆ ನಾಲ್ಕು ಗೊತ್ತಿರಬೇಕು ಓಡಿಸೋದು ಗಾಡಿ ವಿಂಟ್ರಲ್ಲಿ ಈ ದೇಶದಲ್ಲಿ. ನೋಡಿ ನೋಡಿ, ಗಾಡಿ ಸ್ವಲ್ಪ ಆಫ್ ಟ್ರ್ಯಾಕ್ ಹೋಯಿತು ಅಂದರೆ ಗ್ರಿಪ್ ಸಿಗಲ್ಲ ಟಯರು. ಅಲ್ಲಿ ಮೋಸ್ಟ್ಲಿ ಸ್ನೋಫಾಲ್ ಆಗ್ತಿದೆ ಅನ್ಸುತ್ತೆ, ಆ ಮೋಡ ಫುಲ್ ಮುಚ್ಕೊಂಡಿದೆ ಒಂದು ಕಡೆ. ಕಷ್ಟ ಗುರು. ಬ್ಯೂಟಿಫುಲ್. ಓಹೋ ಹೋ, ಹುಷಾರಾಗಿರ್ಬೇಕಿಲ್ಲಿ. <laughs> ಸ್ನೋ ಕ್ಲೀನ್ ಮಾಡ್ತೀಯ ನೋಡಿ ಅವನು. ಆದರೆ ಸಿಕ್ಕಾಪಟ್ಟೆ ಧೈರ್ಯನಪ್ಪ ಇಲ್ಲಿ ಜನರಿಗೆ. ನೋಡಿ, ಅಂಥ ಕಡೆ ಮನೆ ಮಾಡ್ಕೊಂಡಿದ್ದಾರೆ ಇಲ್ಲಿ ಬಂದ್ಬಿಟ್ಟು. ಏನಾರೋ ಸ್ನೋ ಸ್ಟಾರ್ಮ್ ಬಂದ್ಬಿಟ್ಟು ಏನಾರು ಆಯಿತು ಅಂದರೆ ಪಾಪ ಕಷ್ಟ ಅವ್ರಿಗೆ. ಯಪ್ಪ, ಸಮುದ್ರ, ಬಾ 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 ಬಾ, ಏನ್ರಿ ವ್ಯೂ ಇದು, ಸಖತ್ತಾಗಿದೆ. ಸಮುದ್ರನೇ ಅನ್ಕೊಳ್ಳಿ, ಸ್ನೋ ಸಮುದ್ರ. ಏನೇ?
ಎಲ್ಲೋಗಿದ್ಯಾ?
ಬಂದೆ ಬಂದೆ, 5 ನಿಮಿಷ.
ಚಿಕನ್ ತಿನ್ನು, ನಾನ್ ವೆಜ್ ತಿನ್ನು. ಊಟ ಮಾಡಕ್ ಹೋಗಿದ್ದ ಹೊರಗಡೆ?
ನಾನು ಟಿಮ್ ಹಾರ್ಟನ್ಸ್ ಬಂದೆ, ಒಂದು ನಿಮಿಷ, ನೀನು ಒಂದು ನಿಮಿಷದಲ್ಲಿ ಬಂದೆ.
ನಾನ್ ವೆಜ್ ತಿನ್ಬೇಡ. ಹ್ಮ್.
ಹ್ಞೂ.
ಹೆಂಡ್ತಿ ಫೋನ್ ಮಾಡಿ ನಾನ್ ವೆಜ್ ತಿನ್ಬೇಡ ಅಂದ್ಲು, ಓಕೆ ಅಂದೆ. ಆದರೆ ಏನು ಗುರು, I mean ಒಂದು ಕಡೆ ಸ್ನೋಫಾಲ್ ಬಿದ್ದರೆ ಸಖತ್ತಾಗ್ಬಿಡುತ್ತೆಲ್ಲ, ಸಖತ್ತಾಗಿ ಕಾಣುತ್ತೆ ಲ್ಯಾಂಡ್ಸ್ಕೇಪು, ಎನ್ವಿರಾನ್ಮೆಂಟ್ ಚೇಂಜ್ ಆಗಿಬಿಟ್ಟು ನಿಮಗೆ ಮನ್ಸಿಗೆ ಬೇಜಾರಾದರೆ ಈ ಥರ ಡ್ರೈವ್ ಬರಬೇಕು. ಈ ಥರ ಡ್ರೈವ್ ಬಂದರೆ ಸಮಾಧಾನ ಪಡ್ಕೊಂಬಿಡ್ತೀರಾ, ಖುಷಿ ಆಗಿಬಿಡುತ್ತೆ. ಬಟ್ ಅದೇ ಇನ್ನೊಂದು ಕಡೆ ತುಂಬಾ ಕಷ್ಟ. ರೋಡೆಲ್ಲ ನೀಟಾಗಿ ಮೇಂಟೈನ್ ಮಾಡಬೇಕು ಗೌರ್ಮೆಂಟು, ಜನರಿಗೆ ಓಡಾಡೋಕ್ಕೆ ತೊಂದರೆ ಆಗ್ದಂಗೆ ನೋಡ್ಕೋಬೇಕು, ಮೇಂಟೈನ್ ಮಾಡಬೇಕು. ಸ್ನೋಫಾಲ್ ಆದಾಗ ವಿಂಟ್ರಲ್ಲಿ ಸ್ವಲ್ಪನೂ ಸ್ವಲ್ಪ ಸ್ವಲ್ಪ ಏನಾದ್ರು ಗ್ರಿಪ್ ತಪ್ಪಿತು ಗಾಡಿದು ಅಂದರೆ ಆ ಲೆಫ್ಟಿಗೆ ಹೋಗೋಕ್ಕೆ ಹೋಗಲ್ಲ ನಾನು, ರಿಸ್ಕ್ ತೊಗೊಳಕ್ಕೆ ಹೋಗಲ್ಲ ಅಷ್ಟೇ. I mean ಗಾಡಿ ಅಂತೂ ಸಿಗಲ್ಲ ನಿಮಗೆ, ಬಿದೋಗ್ಬಿಡುತ್ತೆ ಹೋಗ್ಬಿಟ್ಟು ರೈಟ್ ಸೈಡ್ಗೆ. ಅಲ್ಲಿ ಮುಂದೆ ನೋಡ್ತಾ ಇರ್ಬೋದು ನೀವು, ಸರಿಯಾಗಿ ಹೊಡಿತಾ ಇದೆ ಸ್ನೋ, ಸರಿಯಾಗಿ ಹೊಡಿತಾ ಇದೆ. ಹೇಳಿಲ್ವಾ ಸ್ನೋಫಾಲ್, ಸ್ನೋ ಬೀಳ್ತಾ ಇದೆ. ಲೆಫ್ಟಿಗೆ ಹೋಗ್ಬಿಡ್ತೀನಿ ನಾನು, ಸರಿ ರೈಟಿಗೆ ಹೋಗ್ತೀನಿ, ಯಾಕಂದರೆ ಕಷ್ಟ. ಸ್ನೋಫಾಲ್ ಆಗ್ತಾ ಇದೆ, ಆ ಕಡೆ ಹೋಗ್ಬಾರ್ದು. ಸ್ಟ್ರೇಟಾಗಿ ಹೋಗ್ಬಿಟ್ಟಿದ್ರೆ ನಾನು. ಅದು ಪ್ರೈವೇಟ್ ಅಂದರೆ ಪ್ರೈವೇಟ್ ಏರಿಯಾ, ತುಂಬ ಐಸೋಲೇಟೆಡ್ ಏರಿಯಾ, ತುಂಬ ಜನ ಕಮ್ಮಿ ಪಾಪ್ಯುಲೇಷನ್ನಲ್ಲಿರೋದು. ಬೆಂಗಳೂರು ಥರ ಏನು ನಿಮಗೆ ಎಲ್ಲರೂ ಜನರು ಸಿಗಲ್ಲ ಎಲ್ಲ ಕಡೆ. I mean ಇಲ್ಲಿ ಏನು ಗೊತ್ತಾ, ಕ್ಲಸ್ಟರ್ಸ್ ಥರ ಜೀವನ ಮಾಡ್ತಾರೆ. I mean ಇಷ್ಟಿಷ್ಟೇ ಇಷ್ಟಿಷ್ಟೇ ಪ್ಯಾಕೆಟ್ಸ್ ಆಫ್ ಪಾಪ್ಯುಲೇಷನ್ನು. ಸೊ ನಾನು ಮುಂದೆ ಹೋಗ್ಬಿಟ್ಟಿದ್ರೆ ಸ್ಟ್ರೇಟಾಗಿ ನೋಡಿ ಸ್ನೋಫಾಲ್ ಆಗ್ತಾಯಿದೆ. ಸೊ ನಾ ಯಾರೋ ಹಂಗೆ ಸ್ಟ್ರೇಟಾಗಿ ಹೋಗ್ಬಿಟ್ಟಿದ್ರೆ ಅಲ್ಲಿ ಡೇಂಜರ್. ಯಾಕಂದರೆ ಫಸ್ಟು ರೋಡ್ ಕ್ಲೀನ್ ಮಾಡಿರಲ್ಲ ಇನ್ನೂ, ಯಾಕಂದರೆ ಅಲ್ಲಿ ತುಂಬ ಜನ ಕಮ್ಮಿ ವಾಸ, ತುಂಬಾ ಪಾಪ್ಯುಲೇಷನ್ ಕಮ್ಮಿ ಅಲ್ಲಿ. ಆಮೇಲೆ ಏನಾರು ಆಯಿತು ಅಂದರೆ ಮುಗೀತು ಕತೆ.
ಈ ರೋಡ್ ಇದು ಸಖತ್ತಾಗಿದೆ, ಇನ್ನೊಂದು ಥರ ಮಜಾ ಬರುತ್ತೆ ರೋಡ್ ಇದು. ನೋಡಿ ಎಲ್ಲಿ ನೋಡಿ ನೋಡಿ ನೋಡ್ತಾ ಇರ್ಬೋದು ನೀವು, ಎಲ್ಲೋ 500 ಮೀಟ್ರಿಗೆ 200 ಮೀಟ್ರಿಗೆ ಒಂದು ಮನೆ ಬರುತ್ತೆ ಅಷ್ಟೇ. ಅಷ್ಟೊಂದು ಕಮ್ಮಿ ಪಾಪ್ಯುಲೇಷನ್. ಇಲ್ಲಿ ಮೇಂಟೆನೆನ್ಸ್ ಎಲ್ಲ ಅಷ್ಟಕ್ಕಷ್ಟೇ, ತುಂಬ ನಿಧಾನಕ್ಕೆ ಮೇಂಟೈನ್ ಮಾಡಿರ್ತಾರೆ ರೋಡ್ಸು. ಅಪ್ಪ ಇದು ಅಂದರೆ <laughs> ಮಜಾ, ಇದು ಮಜಾ. ಅಯ್ಯೋ ಹುಷಾರಾಗಿರ್ಬೇಕಪ್ಪ, ರೋಡೇ ಇಲ್ಲ ಹೋಗತ್ಲಾಗೆ. ಓ ಮೈ ಗಾಡ್, ಓ ಓ ಓ ಓ ಗುರು, ಓ ಓಹ್ ಹುಷಾರಾಗಿರ್ಬೇಕಪ್ಪ. ಅಯ್ಯಪ್ಪ ಕುದುರೆ ಲೆಫ್ಟಿಗೆ. ಸೊ ಇಷ್ಟೇ ಈ ವಿಡಿಯೋಗೆ. I mean ಸ್ವಲ್ಪ ನಾನು ಫೋಕಸ್ ಮಾಡ್ಬೇಕು ಡ್ರೈವಿಂಗ್ ಮೇಲೆ. It's getting worst. Oh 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 oh, it's getting worst actually. ಓಹೋ ಚಳಿ ಆಗ್ತಿದೆ ಗುರು. <laughs> ನಾನು ನೋಡು ಜಾಕೆಟ್ ಇಲ್ಲದೆ ಬಂದ್ಬಿಟ್ಟಿದ್ದೀನಿ ಹೊರಗಡೆ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.